ಹಾವೇರಿಯಲ್ಲಿ ಜಾತಿ ಗಣತಿ ಮಾಡೋದಕ್ಕೆ ಶಿಕ್ಷಕರು ಹಿಂದೇಟು ಹಾಕ್ತಾ ಇದ್ದಾರೆ. ಎಲ್ಲ ರೀತಿಯ ಸರಿಯಾದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ರೆ ಮಾತ್ರ ಸಮೀಕ್ಷೆಯಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳ್ತಿದ್ದಾರೆ. ಹಾವೇರಿಯಲ್ಲಿ ಜಾತಿ ಗಣತಿ ಮಾಡೋದಕ್ಕೆ ಶಿಕ್ಷಕರ ಹಿಂದೇಟು. ಸರ್ಕಾರ ಸಮಸ್ಯೆ ಪರಿಹರಿಸಿದ್ರೆ ಮಾತ್ರ ನಾವು ಸಮೀಕ್ಷೆಯಲ್ಲಿ ಭಾಗಿಯಾಗ್ತೇವೆ. ಹಾನಗಲ್ ತಾಲೂಕು ಕಚೇರಿಯ ಮುಂದೆ ಶಿಕ್ಷಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗಣತಿ ಮಾಡಲು ಆಗ್ತಿಲ್ಲ ಅಂತ ಹೇಳಿ ತಹಶೀಲ್ದಾರ್ ಮುಂದೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. UHID ಆಧಾರದಲ್ಲಿ ಮನೆಗಳನ್ನು ಹುಡುಕೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ದಿನಕ್ಕೊಂದು ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿ ಮಾಡಿ ಸಾಕಾಗಿ ಹೋಗಿದೆ ಅಂತ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ನೋಡಿ, ಹಾವೇರಿಯಲ್ಲಿ ಜಾತಿ ಗಣತಿ ಮಾಡೋದಕ್ಕೆ ಶಿಕ್ಷಕರು ಹಿಂದೇಟನ್ನು ಹಾಕ್ತಿದ್ದಾರೆ. ಕಾರಣ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಪೂರ್ವ ಸಿದ್ಧತೆ ಸರಿಯಾದ ರೀತಿಯಲ್ಲಿ ಇಲ್ಲ ಅಂದರೆ ಇಂಥದ್ದೇ ಸಮಸ್ಯೆಗಳಾಗುವುದು. ಇವತ್ತು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಶಿಕ್ಷಕರು ದಸರಾ ರಜವನ್ನು ಬಿಟ್ಟು ಮುಂದಿನ ಏನು ಶೈಕ್ಷಣಿಕ ತರಬೇತಿ ಏನಿರುತ್ತೆ ಅದಕ್ಕೆ ತಯಾರಿಯನ್ನು ಮಾಡಿಕೊಳ್ಳಲಾಗುತ್ತೆ. ಈ ಸಮೀಕ್ಷೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆದರೆ ಸೂಕ್ತ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿಲ್ಲ ಅಂದರೆ ಶಿಕ್ಷಕರು ಅದು ಹೇಗೆ ಭಾಗಿಯಾಗೋದಕ್ಕೆ ಸಾಧ್ಯ? ನೋಡಿ, ದೊಡ್ಡ ಸಂಖ್ಯೆಯ ಶಿಕ್ಷಕ ವೃಂದ ಇವತ್ತು ನಾವು ಸಮೀಕ್ಷೆಯಲ್ಲಿ ಭಾಗಿಯಾಗೋದೇ ಇಲ್ಲ, ಸರ್ಕಾರ ಮೊದಲು ಸಮಸ್ಯೆಯನ್ನು ಬಗೆಹರಿಸಬೇಕು, ಗಂಟೆಗೊಂದು ಆ್ಯಪನ್ನು ಡೌನ್ಲೋಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ.
ಮತ್ತೆ ಬೆಳಗ್ಗೆನೂ ಯೂಟ್ಯೂಬ್ ಲೈವ್ ನಲ್ಲೂ ಹೇಳಿದ್ದಾರೆ, RR number with ಮನೆ ವಿಳಾಸದ ಮತ್ತೆ ಓನರ್ ನೇಮ್ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಪಿನ್ ಬಂದಿದೆ, ಈಗ ನೆಕ್ಸ್ಟ್ ಪಿನ್ ನೀವು ವೃದ್ಧ ಆ್ಯಪ್ಗೂ ಹಾಕೋಬಹುದು, ಸರ್ವೆಗೂ ಹಾಕೋಬಹುದು ಅಂತ ಹೇಳಿದ್ದಾರೆ. ಪಿನ್ ಲಿಸ್ಟ್ ನ ಕಾನ್ಫಿಡೆನ್ಸ್ ಎಲ್ಲ ಇರ್ಬೇಕು, ಮಿಸ್ಯೂಸ್ ಮಾಡ್ಕೋಬಾರ್ದಂತ ತಹಸೀಲ್ದಾರ್ ಅವರಿಗೆ ಶೇರ್ ಮಾಡಿದ್ದಾರೆ. ನಾವು ಒಬ್ರು ಆಪರೇಟರ್ ಕೊಟ್ಟಿರ್ತೀನಿ, ಅವ್ರು ಮಾತ್ರ ನೀವು ಯಾರೇ ಪಿನ್ ಕೇಳಿದ್ರು ಪಿನ್ ಕೊಡ್ತಾರೆ. ನಾನು ಬೆಳಗ್ಗೆ ಸುಮಾರು ಒಂದು 40ರಿಂದ 50 ಜನಕ್ಕೆ ಪಿನ್ ಶೇರ್ ಮಾಡಿದ್ದೀನಿ. ಸೊ ಸದ್ಯಕ್ಕೆ OTP ಸಮಸ್ಯೆ ಇಲ್ಲ. ವೃದ್ಧ ಆ್ಯಪ್ಗೂ ಅದನ್ನ ಯೂಸ್ ಮಾಡ್ಕೊಳಕ್ ಹೇಳಿದ್ದಾರೆ. ಅದೇನಾದ್ರು ಟೆಕ್ನಿಕಲ್ ಬಂತು ಅಂದ್ರೆ ಅವ್ರಿಗೆ ಕನ್ಸಲ್ಟೆಂಟ್ ಜೊತೆ ಮಾತಾಡ್ತೀನಿ. ಅಂತ ಸುತ್ತಮುತ್ತ ಲೊಕೇಶನ್ ಅದರಲ್ಲಿ ಶೋ ಆಗ್ತಾ ಇದೆ. ಹಂಗಾಗಿ ರೀಅಸೈನ್ ಮಾಡಿ 600 ಜನ ಆ ತರ ಮಿಸ್ಮ್ಯಾಚ್ ಆಗುತ್ತಂತ ಸಾಧ್ಯವಾದಷ್ಟು ತುಂಬಾ ದೂರ ಬಂದಿಲ್ಲ, ಜಿಯೋಗ್ರಫಿಕಲ್ ಲೊಕೇಶನ್ ಅಡ್ಜಸ್ಟೆಂಟ್ ಇರೋದೇ ಬಂದಿದೆ. ಹಾಗಾಗಿ ಪಕ್ಕದ ವಿಲೇಜ್ ನ ಮಾಡಿ.
ನೋಡಿ, 22ನೇ ತಾರೀಕಿನಿಂದ ಮುಂದಿನ ತಿಂಗಳ 7ನೇ ತಾರೀಕುವರೆಗೂ ಕೂಡ ಸಮೀಕ್ಷೆಗೆ ಕಾಲಾವಕಾಶವನ್ನು ಕಲ್ಪಿಸಲಾಗಿದೆ. ಅದರಲ್ಲಿ 7 ಕೋಟಿ ಜನರ ಸಮೀಕ್ಷೆಯನ್ನು ತೆಗಿಬೇಕು. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳ್ತಿದ್ದಾರೆ. 60 ಪ್ರಶ್ನೆಗಳನ್ನು ಇಟ್ಕೊಂಡಿದ್ದಾರೆ. ಒಂದೊಂದು ಮನೆಗೆ ಹೋಗಬೇಕು, 60 ಪ್ರಶ್ನೆಗಳನ್ನು ಕೇಳಬೇಕು, ಮಾಹಿತಿಯನ್ನು ಕಲೆ ಹಾಕಬೇಕು ಅನ್ನೋದಾದರೆ ಅದಷ್ಟು ಸುಲಭ ಸಾಧ್ಯ ಅಲ್ಲ. ಅದಕ್ಕೆ ಪೂರ್ವ ತಯಾರಿ ಅನ್ನೋದು ಬೇಕಾಗುತ್ತೆ. ಏನು UHID ಕೊಟ್ಟಿರ್ತಾರೆ ಅದು ವರ್ಕ್ ಆಗಬೇಕು. ಆ್ಯಂಡ್ ಸೇಮ್ ಟೈಮ್ ನೀವು ಆ್ಯಪ್ ಏನು ಕೊಟ್ಟಿರ್ತೀರಿ ಅದು ಕೂಡ ಕೆಲಸ ಮಾಡಬೇಕು.
ಏನು ನೆಟ್ವರ್ಕ್ ಸರಿಯಾಗಿರಬೇಕು. ಇದೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದಾಗ ನೀವು ಯಾವುದೇ ಸಮೀಕ್ಷೆಯನ್ನು ಮಾಡಿದಾಗ ಅದು 100% ಆಗೋದಕ್ಕೆ ಸಾಧ್ಯ. ಅದಾಗಿಲ್ಲ ಅನ್ನೋದಕ್ಕೆ ಹಾನಗಲ್ನ ಈ ಶಿಕ್ಷಕ ವೃಂದವೇ ಸಾಕ್ಷಿ. ನೋಡಿ, ಸರ್ಕಾರ ಸಮಸ್ಯೆಯನ್ನು ಬಗೆಹರಿಸಿದ್ರೆ ಮಾತ್ರ ನಾವು ಈ ಸಮೀಕ್ಷೆಯಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿ ತಮ್ಮ ಅಸಮಾಧಾನವನ್ನು ತಹಶೀಲ್ದಾರ್ ಮುಂದೆ ತೋಡ್ಕೊಳ್ತಾ ಇದ್ದಾರೆ. UHID ಆಧಾರದಲ್ಲಿ ಮನೆಗಳನ್ನು ಹುಡುಕೋದಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ, ಸೂಕ್ತ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಿ ಕೊಡಿ ಅಂತ ಹೇಳಿ ಬಹುದೊಡ್ಡ ಶಿಕ್ಷಕ ವೃಂದ ಇವತ್ತು ಅಲ್ಲೇ ಕೂತ್ಕೊಂಡು ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ದಸರಾ ರಜಾ ಇದೆ, ಈ 10 ದಿವಸದ ರಜದಲ್ಲಿ ಮುಂದಿನ ಅಕಾಡೆಮಿಕ್ ಏನಿರುತ್ತೆ ಅದಕ್ಕೆ ಪೂರ್ವ ತಯಾರಿಯನ್ನು ಶಿಕ್ಷಕರು ಮಾಡಿಕೊಳ್ಬೇಕಾಗತ್ತೆ. ಶಿಕ್ಷಕರು ಎಕ್ಸ್ಪರ್ಟ್ ಇದ್ದಾರೆ, ಅವರಿಗೆ ಅನುಭವ ಇದೆ ಅಂತ ಹೇಳಿ ಮತ್ತೆ ನೀವು ಈ ಸಮೀಕ್ಷೆಗೂ ಅವರನ್ನೇ ಒಳಪಡಿಸಿ ಅದು ಸಮೀಕ್ಷೆ ಸರಿಯಾಗಿ ಬಂದಿಲ್ಲ ಅಂತ ಹೇಳಿದ್ರೆ ಈ ಶ್ರಮ ವ್ಯರ್ಥ ಆಗುತ್ತೆ. ನೋಡಿ, ಯಾವ ಶ್ರಮ ಕೂಡ ವ್ಯರ್ಥ ಆಗಬಾರ್ದು ಅನ್ನೋದಾದರೆ, ನಿಮಗೆ ಶಿಕ್ಷಕರ ಮೇಲೆ ಕಾಳಜಿ ಇತ್ತು ಅನ್ನೋದಾದರೆ, ನೀವು ಸಮೀಕ್ಷೆನ ಮಾಡಿ ತೀರಲೇಬೇಕು ಅನ್ನುವಂಥ ಮನೋಭಾವ ಇತ್ತು ಅನ್ನೋದಾದರೆ ವ್ಯವಸ್ಥೆಯನ್ನು ಸೂಕ್ತ ರೀತಿಯಲ್ಲಿ ಕಲ್ಪಿಸ್ಕೊಡಿ. ಆವಾಗ ಶಿಕ್ಷಕರು ತಾವೇ ಮುಂದೆ ಬಂದು ಮಾಡ್ತಾರೆ. ಬಟ್ ಇದು ಕೇವಲ ಹಾನಗಲ್ನ ಸಮಸ್ಯೆ ಅಲ್ಲ, ಬಹುತೇಕ ಎಲ್ಲ ಕಡೆ ಶಿಕ್ಷಕ ವೃಂದದವರು ನಮಗೆ ಈ ಆ್ಯಪನ್ನು ಇಟ್ಕೊಂಡು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, UHID ಆಧಾರದಲ್ಲಿ ಮನೆಗಳನ್ನು ಹುಡುಕೋದಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ನೋವನ್ನು ತೋಡ್ಕೊಳ್ತಿದ್ದಾರೆ. ನೋಡಿ, ಶಿಕ್ಷಕರನ್ನ ಬಲಿಪಶುಗಳನ್ನಾಗಿ ಮಾಡಬೇಡಿ, ಅವರದ್ದೇ ಆದಂಥ ಕೆಲಸಗಳಿರ್ತವೆ. ಶಿಕ್ಷಕ ವೃಂದ ಅನ್ನೋದೇನಿದೆ ಮುಂದಿನ ಶೈಕ್ಷಣಿಕ ತಯಾರಿಯನ್ನು ಅವ್ರು ನಡೆಸ್ಕೊಳ್ಬೇಕಾಗತ್ತೆ. ಅದು ಯಾವುದಕ್ಕೂ ಕೂಡ ಸಾಧ್ಯವಾಗದ ರೀತಿಯಲ್ಲಿ ನೀವು ಅವರನ್ನು ದುಡಿಸ್ಕೊಂಡು ಅದಕ್ಕೆ ಸೂಕ್ತ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಈ ಸಮೀಕ್ಷೆ ಮಾಡಿ ಕೂಡ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅಂತಾಗುತ್ತೆ. ರೈಟ್, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ MD ಹಣಗೆ ನೀಡ್ತಾ ಹೋಗ್ತಾರೆ. ಹಣಗೆ, ಇವತ್ತು ಶಿಕ್ಷಕ ವೃಂದ ದೊಡ್ಡ ಸಂಖ್ಯೆಯಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ರೆ ಸಮೀಕ್ಷೆ, ಇಲ್ಲ ಅಂದ್ರೆ ನಾವು ಈ ಸಮೀಕ್ಷೆಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಅನ್ನೋದಾದ್ರೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಶಿಕ್ಷಕರು ಯಾವೆಲ್ಲ ಸಮಸ್ಯೆಯನ್ನು ಎಕ್ಸ್ಪ್ಲೇನ್ ಮಾಡಿದ್ರು ತಹಶೀಲ್ದಾರ್ ಅವ್ರ ಜೊತೆ?
ಎಸ್ ದಿವ್ಯಶ್ರೀ, ಈಗಾಗಲೇ ರಾಜ್ಯಾದ್ಯಂತ ಜಾತಿ ಗಣತಿ ಪ್ರಾರಂಭವಾಗಿದೆ. ಅದು ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು. ನಿತ್ಯ ಒಂದಿಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳನ್ನ ಅಧಿಕಾರಿಗಳ ಮುಂದೆ ಈಗಾಗಲೇ ಶಿಕ್ಷಕರು ಏನು ಜಾತಿ ಗಣತಿಯಲ್ಲಿ ಪಾಲ್ಗೊಂಡಿದ್ದಾರೆ ಅವರೆಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಗಳನ್ನ ಹೇಳ್ತಾನೆ ಇದ್ದಾರೆ. ಪ್ರಮುಖವಾಗಿ ಸರ್ವರ್ ಬಿಸಿ ಆಗಿರ್ಬೋದು, ಜೊತೆಗೆ ಆ್ಯಪ್ ನ ಸಮಸ್ಯೆ ಆಗಿರ್ತಕ್ಕಂಥದ್ದಾಗಿರ್ಬೋದು, ಜೊತೆಗೆ ತಾವು ಏನು ಜಾತಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಮನೆಗಳಿಗೆ ಹೋದಂತಹ ಸಂದರ್ಭದಲ್ಲಿ ಆ ಮನೆಗಳನ್ನ ಗುರುತಿಸುವಲ್ಲಿ ನಾವು ವಿಫಲ ಆಗ್ತಾ ಇದ್ದೇವೆ. ಜೊತೆಗೆ ಕೆಲವೊಂದಿಷ್ಟು ಅಧಿಕಾರಿಗಳೇನಂದ್ರೆ ಆ ಬೋರ್ಡ್ಗಳನ್ನ ಅಳವಡಿಸಿದ್ದಾರೆ, ನೋಟಿಸ್ ಸಹ ಹಾಕಿದ್ದಾರೆ.
Okay
ಅದು ಸಹ ಏನಂದ್ರೆ ನಮಗೆ ತಿಳಿತಾ ಇಲ್ಲ ಅನ್ನುವಂತ ರೀತಿಯಲ್ಲಿ ಏನಂದ್ರೆ ಹಾನಗಲ್ ತಹಸೀಲ್ದಾರ್ ಬಳಿ ಏನಂದ್ರೆ ಹಾನಗಲ್ ತಹಸೀಲ್ದಾರ್ ಆದಂತ ರೇಣುಕಾ ಎಸ್ ಅವರ ಬಳಿ ಏನಂದ್ರೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಜೊತೆಗೆ ಪ್ರಮುಖವಾಗಿ ಅವರ ಸಮಸ್ಯೆ ಆಗ್ತಿರ್ತಕ್ಕಂಥದ್ದು ಏನಂದ್ರೆ UHID Jio ಏನು ಮ್ಯಾಪ್ ಇರುತ್ತೆ ಅದರ ಲೊಕೇಶನ್ ಸಹ ಏನಂದ್ರೆ ತೋರಿಸ್ತಾ ಇಲ್ಲ.
okay right Hanage, thank you ನಿಮ್ಮೆಲ್ಲ ಮಾಹಿತಿಗಾಗಿ.